Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ದ್ವಿಪಕ್ಷೀಯ ಪ್ರಜಾಪ್ರಭುತ್ವ ಹೊಂದಿರುವ ಎರಡು ಪ್ರಮುಖ ರಾಷ್ಟ್ರ. ಆಯ್ಕೆಗಳು: England France, England America, New Zealand England, England Italy. ಸರಿಯಾದ ಉತ್ತರ ಇಂಗ್ಲೆಂಡ್ ಅಮೆರಿಕ. ಜಲ, ವಾಯು, ರಸ್ತೆ, ರೈಲು ಎಲ್ಲ ಸಂಪರ್ಕದ ಅನುಕೂಲತೆ ಇರುವ ಕರ್ನಾಟಕ ರಾಜ್ಯದ ಏಕೈಕ ನಗರ. ಆಯ್ಕೆಗಳು: ಮಂಗಳೂರು, ಮೈಸೂರು, ಬೆಳಗಾವಿ, ಬೆಂಗಳೂರು. ಸರಿಯಾದ ಉತ್ತರ ಮಂಗಳೂರು. ಯಾವ ಸಾಂಬಾರ್ ಪದಾರ್ಥವನ್ನು ಬ್ಲ್ಯಾಕ್ ಗೋಲ್ಡ್ ಎಂದು ಕರೆಯುತ್ತಾರೆ? ಆಯ್ಕೆಗಳು: ದಾಲ್ಚೀನಿ, ವೆನಿಲ್ಲಾ, ಕಾಳುಮೆಣಸು, ಹಿಪ್ಪಲಿ. ಸರಿಯಾದ ಉತ್ತರ ಕಾಳುಮೆಣಸು. ರಣಜಿ ಟ್ರೋಫಿಯನ್ನು ಯಾರ ಸ್ಮರಣಾರ್ಥ ಆಡಲ್ಪಡುತ್ತದೆ? ಆಯ್ಕೆಗಳು: ಪಟೌಡಿ, ಧ್ಯಾನ್ ಚಂದ್, ರಣಜಿತ್ ಸಿಂಗ್, ಗಾಯಕ್ವಾಡ್. ಸರಿಯಾದ ಉತ್ತರ ರಣಜಿತ್ ಸಿಂಗ್. ಜಗತ್ತಿನಲ್ಲಿ ನೈಸರ್ಗಿಕವಾಗಿ ಅತಿ ಹೆಚ್ಚು ವೆನಿಲ್ಲಾ ಉತ್ಪಾದಿಸುವ ದೇಶ ಯಾವುದು? ಆಯ್ಕೆಗಳು: ಭಾರತ, ಬ್ರೆಜಿಲ್, ಮಡಗಾಸ್ಕರ್, ಶ್ರೀಲಂಕಾ. ಸರಿಯಾದ ಉತ್ತರ ಮಡಗಾಸ್ಕರ್. ಮಂಕೀಸ್ ರೋಗವು ಯಾವುದರ ಕೊರತೆಯಿಂದ ಬರುತ್ತದೆ? ಆಯ್ಕೆಗಳು: ಅಯೋಡಿನ್, ಕಬ್ಬಿಣ, ಕ್ಯಾಲ್ಸಿಯಂ, ತಾಮ್ರ. ಸರಿಯಾದ ಉತ್ತರ ತಾಮ್ರ.
ಯಾವ ವೇದವನ್ನು ತಂತ್ರವಿದ್ಯೆಯ ಮೂಲಾಧಾರ ಎನ್ನಲಾಗುತ್ತದೆ? ಆಯ್ಕೆಗಳು: ಅಥರ್ವಣ ವೇದ, ಯಜುರ್ವೇದ, ಋಗ್ವೇದ, ಸಾಮವೇದ. ಸರಿಯಾದ ಉತ್ತರ ಅಥರ್ವಣ ವೇದ. ಕೇರಳದ ಪ್ರಸಿದ್ಧ ನೃತ್ಯ ಪ್ರಕಾರ ಯಾವುದು? ಆಯ್ಕೆಗಳು: ಕಥಕ್ಕಳಿ, ಕಳರಿಪಯಟ್ಟು, ಕೂಚಿಪುಡಿ, ಯಕ್ಷಗಾನ. ಸರಿಯಾದ ಉತ್ತರ ಕೂಚಿಪುಡಿ. ಗುಲಾಬಿ ಗಿಡವನ್ನು ಪ್ರಪ್ರಥಮವಾಗಿ ಭಾರತಕ್ಕೆ ತಂದವರು ಯಾರು? ಆಯ್ಕೆಗಳು: ಬ್ರಿಟಿಷರು, ಮೊಘಲರು, ಖಿಲ್ಜಿಗಳು, ಫ್ರೆಂಚರು. ಸರಿಯಾದ ಉತ್ತರ ಮೊಘಲರು. ಭಾರತೀಯ ಅಂಚೆ ಇಲಾಖೆ ಟೆಲಿಗ್ರಾಂ ವ್ಯವಸ್ಥೆಯನ್ನು ರದ್ದುಗೊಳಿಸಿದ್ದು ಯಾವಾಗ? ಆಯ್ಕೆಗಳು: ಸಾವಿರದ ಒಂಬೈನೂರ ತೊಂಬತ್ತೆಂಟು ಜೂನ್, ಎರಡು ಸಾವಿರದ ನಾಲ್ಕು ಜುಲೈ, ಎರಡು ಸಾವಿರದ ಹದಿಮೂರು ಜೂನ್, ಎರಡು ಸಾವಿರದ ಒಂಬತ್ತು ಮಾರ್ಚ್. ಸರಿಯಾದ ಉತ್ತರ ಎರಡು ಸಾವಿರದ ಹದಿಮೂರು ಜೂನ್. ಭಾರತದಲ್ಲಿ ವ್ಯಾಪಾರ ವಹಿವಾಟಿಗೆ ಬ್ರಿಟಿಷರಿಗೆ ಪರವಾನಗಿ ನೀಡಿದ ದೊರೆ ಯಾರು? ಆಯ್ಕೆಗಳು: ಅಕ್ಬರ್, ಔರಂಗಜೇಬ್, ಇಲ್ತುಮಿಸ್, ಶಹಜಹಾನ್. ಸರಿಯಾದ ಉತ್ತರ ಶಹಜಹಾನ್. ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪ್ರಾರಂಭಿಸಿದ ಮುಖ್ಯಮಂತ್ರಿ ಯಾರು? ಆಯ್ಕೆಗಳು: S Bangarappa, Ramakrishna Hegde, R Gundu Rao, D Devaraj Urs. ಸರಿಯಾದ ಉತ್ತರ ಎಸ್ ಬಂಗಾರಪ್ಪ. ಒಂದು ಕಣ್ಣಿಂದ ಮೇಲಕ್ಕೂ ಇನ್ನೊಂದು ಕಣ್ಣಿಂದ ಕೆಳಕ್ಕೂ ನೋಡುವ ಸಾಮರ್ಥ್ಯ ಹೊಂದಿದ್ದ ಜೀವಿ ಯಾವುದು? ಆಯ್ಕೆಗಳು: ಗೂಬೆ, ಹಲ್ಲಿ, ಕಪ್ಪೆ, ಊಸರವಳ್ಳಿ. ಸರಿಯಾದ ಉತ್ತರ ಊಸರವಳ್ಳಿ. ದೂರವಾಣಿಯನ್ನು ಕಂಡುಹಿಡಿದವರು ಯಾರು? ಆಯ್ಕೆಗಳು: Alexander Graham Bell, Thomas Edison, Isaac Newton, Albert Einstein.
ಸರಿಯಾದ ಉತ್ತರ ಅಲೆಕ್ಸಾಂಡರ್ ಗ್ರಹಾಂ ಬೆಲ್. ಬ್ರಹ್ಮಪುತ್ರ ನದಿಯ ಉಗಮಸ್ಥಾನ ಯಾವುದು? ಆಯ್ಕೆಗಳು: ಚಮ್ ಯಂಗ್ ಡಂಗ್, ರಾಕಸ್ ಸರೋವರ, ಕುಲು ಬೆಟ್ಟ, ರೊಹಟಿನ್ ಕಣಿವೆ. ಸರಿಯಾದ ಉತ್ತರ ಚಮ್ ಯಂಗ್ ಡಂಗ್. ಆಚಾರ್ಯ ವಿನೋಬಾ ಭಾವೆ ಯಾವ ಚಳುವಳಿಯಿಂದ ಪ್ರಸಿದ್ಧರಾಗಿದ್ದರು? ಆಯ್ಕೆಗಳು: ಅಸ್ಪೃಶ್ಯತಾ, ಭ್ರಷ್ಟಾಚಾರ ವಿರೋಧಿ, ಭೂದಾನ, ಮಹಿಳಾ ಶಿಕ್ಷಣ. ಸರಿಯಾದ ಉತ್ತರ ಭೂದಾನ. ಯಾರು ಮೈಸೂರಿನ ದಿವಾನರಾಗಿಲ್ಲ? ಆಯ್ಕೆಗಳು: ರಂಗಾಚಾರ್ಲು, ಸರ್ ಎಂ ವಿಶ್ವೇಶ್ವರಯ್ಯ, ಶೇಷಾದ್ರಿ ಅಯ್ಯರ್, ದೇವರಾಜ್ ಅರಸ್. ಸರಿಯಾದ ಉತ್ತರ ದೇವರಾಜ್ ಅರಸ್. ಯಾವ ನದಿಗೆ ಭಾಕ್ರಾ ಅಣೆಕಟ್ಟನ್ನು ಕಟ್ಟಲಾಗಿದೆ? ಆಯ್ಕೆಗಳು: ಗಂಗಾ ನದಿ, ಸಿಂಧೂ ನದಿ, ಸಟ್ಲೇಜ್ ನದಿ, ಬ್ರಹ್ಮಪುತ್ರ ನದಿ. ಸರಿಯಾದ ಉತ್ತರ ಸಟ್ಲೇಜ್ ನದಿ. ಆಮ್ಲಮಳೆಗೆ ಮುಖ್ಯ ಕಾರಣವೇನು? ಆಯ್ಕೆಗಳು: ನೀರಿನ ಮಾಲಿನ್ಯ, ವಾಯು ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಮೇಲಿನ ಎಲ್ಲ. ಸರಿಯಾದ ಉತ್ತರ ವಾಯು ಮಾಲಿನ್ಯ. ಭೋಪಾಲ್ ಅನಿಲ ದುರಂತಕ್ಕೆ ಕಾರಣವಾದ ಅನಿಲ ಯಾವುದು? ಆಯ್ಕೆಗಳು: ಮೀಥೇನ್, ಗಂಧಕದ ಡೈಆಕ್ಸೈಡ್, ಮಿಥೈಲ್ ಐಸೋಸಯನೇಟ್, ಯಾವುದೂ ಅಲ್ಲ. ಸರಿಯಾದ ಉತ್ತರ ಮೀಥೈಲ್ ಐಸೋಸಯನೇಟ್. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ. Thanks for watching.